ಮಾನಸಿಕ ಯೋಗಕ್ಷೇಮವನ್ನು, ಸೈಕಲಾಜಿಕಲ್ ವೆಲ್ ಬೀಯಿಂಗ್, ಅದನ್ನು ಸಾಧಿಸಬೇಕಾದ್ರೆ ನಾವು ಆಪ್ಟಿಮಲ್ ವೆಲ್ ಬೀಯಿಂಗನ್ನು ಅಭ್ಯಾಸ ಮಾಡಬೇಕು ಅನ್ನೋ ವಿಚಾರದ ಬಗ್ಗೆ ಮಾತಾಡ್ತಾ ಇದ್ದೇವೆ. ಆಪ್ಟಿಮಲ್ ವೆಲ್ ಬೀಯಿಂಗ್ ಅಂತಂದರೆ ನಾ ನಮ್ಮ ಮನಸ್ಸಿಗೆ, ಮಾನಸಿಕ ಆರೋಗ್ಯಕ್ಕೆ ಬೇಕಾಗಿರುವಂಥ ಸೂಕ್ತವಾದ ಹೆಜ್ಜೆಗಳನ್ನು ತಗೊಳ್ಳೋದು ಅಂತ ಹೇಳಿ. ಅಂದರೆ ಯಾವುದನ್ನು ಮಾಡೋದ್ರಿಂದ ನಮ್ಮ ಮಾನಸಿಕ ಆರೋಗ್ಯ ಖಂಡಿತವಾಗಿಯೂ ಚೆನ್ನಾಗಿ ಆಗುತ್ತೆ ಮತ್ತು ಅದು ಯಾವುದು ನಮಗೆ ಸೂಟಬಲ್ ಆಗಿರುತ್ತೆ ಅಂಥದ್ದನ್ನು ಆಪ್ಟಿಮಲ್ ವೆಲ್ ಬೀಯಿಂಗ್ ಅಂತ ಕರೀತಾರೆ. ಈಗ ಅದಕ್ಕೆ ಮುಖ್ಯವಾಗಿ ಬೇಕಾಗಿರುವ ಸಾಧನೆ ಅಥವಾ ಅದಕ್ಕೆ ಬೇಕಾಗಿರುವಂಥ ತಯಾರಿ ಯಾವುದು, ಹೇಗೆ ನಾವು ಮಾನಸಿಕ ಆರೋಗ್ಯವನ್ನು ಚೆನ್ನಾಗಿಟ್ಕೊಳ್ಳೋದು ಅಂತ ಕೇಳಿದ್ರೆ, ಅದಕ್ಕೆ ಮೂಲಭೂತವಾಗಿ ಬೇಕಾಗಿರೋದು ಸೋಷಿಯಲ್ ಕನೆಕ್ಟೆಡ್ನೆಸ್. ಅಂದರೆ ನಾವು ಸಾಮಾಜಿಕವಾಗಿ ಒಬ್ಬರ ಒಬ್ಬರ ಜೊತೆ ಮತ್ತೊಬ್ಬರು ಒಂದು ರೀತಿಯ ಸಂಪರ್ಕವನ್ನು ಬೆಳೆಸ್ಕೊಂಡಿರಬೇಕು. ಈ ಸಂಪರ್ಕ ಕೇವಲ ನನಗವ್ರು ಗೊತ್ತು ಅನ್ನೋ ಮಟ್ಟದ್ದು ಮಾತ್ರ ಅಲ್ಲ. ಉದಾಹರಣೆಗೆ ನನಗೆ ಇಂಥ ಡಾಕ್ಟರ್ ಗೊತ್ತು, ಇಂಥ ಎಂಜಿನಿಯರ್ ಗೊತ್ತು, ಇಂಥ ಲಾಯರ್ ಗೊತ್ತು, ಇದು ಸೋಷಿಯಲ್ ಕನೆಕ್ಟೆಡ್ನೆಸ್ ಅಲ್ಲ. ಯಾಕೆಂದರೆ ವ್ಯವಹಾರದಲ್ಲಿ ಇದನ್ನು ಸೋಷಿಯಲ್ ನೆಟ್ವರ್ಕಿಂಗ್ ಅಂತ ಕರೆಯೋದುಂಟು. ನನಗೆ ಎಷ್ಟು ಜನರ ಪರಿಚಯ ಇದೆ, ಎಷ್ಟು ವ್ಯಕ್ತಿಗಳ ಪರಿಚಯ ಇದೆ ಅನ್ನೋದರ ಮೇಲೆ ನನ್ನ ಸೋಷಿಯಲ್ ಸ್ಟೇಟಸ್ ಅನ್ನೋದು ನಿಂತಿದೆ ಅನ್ನುವಂಥದ್ದು. ಆದರೆ ನಾವು ಮಾತಾಡ್ತಿರೋದು ಆ ಆ ರೀತಿಯ ಕನೆಕ್ಟೆಡ್ನೆಸ್ ಅಲ್ಲ. ನಾವು ಮಾತಾಡ್ತಿರೋದು ನನಗೆ ಬೇಕು ಅಂದಾಗ, ನನಗೆ ಸಹಾಯ ಬೇಕು ಅಂದಾಗ, ಅಥವಾ ನನಗೆ ಯಾರಾದ್ರ ಜೊತೆ ಮಾತಾಡಬೇಕು ಅಂದಾಗ ನನಗೆ ಜನ ಇದ್ದಾರಾ ಸುತ್ತಮುತ್ತ ಅಂತ. ಕೇವಲ ಒಬ್ಬರೋ ಇಬ್ಬರೋ ಇದ್ದರೆ ಕೂಡ ನಮಗೆ ಅದು ಸಾಕಾಗೋದಿಲ್ಲ. ಯಾಕೆಂದರೆ ಎಷ್ಟೋ ಸಲ ಅವರು ಬೇರೆ ಬೇರೆ ಕೆಲಸದಲ್ಲಿ ಅವರು ತೊಡಗಿರ್ತಾರೆ ಅಥವಾ ಇನ್ಯಾವುದೋ ಕಾರ್ಯಕ್ರಮದಲ್ಲಿ ಬ್ಯುಸಿ ಇರ್ತಾರೆ, ನಮ್ಮ ಅವರ ಟೈಮ್ ಮ್ಯಾಚ್ ಆಗದೆ ಇರಬಹುದು, ಹೀಗೆಲ್ಲ. ಹಾಗಾಗಿ ನಮಗೆ ಸಾಕಷ್ಟು ಜನ ನಮ್ಮ ಸುತ್ತಮುತ್ತ ನಮ್ಮ ಸಂಬಂಧಿಕರ ರೂಪದಲ್ಲಿ, ಸ್ನೇಹಿತರ ರೂಪದಲ್ಲಿ, ನಮ್ಮ ಜೊತೆಗೆ ಕೆಲಸ ಮಾಡುವಂಥ ನಮ್ಮ ಕಲೀಗ್ಸ್ ರೂಪದಲ್ಲಿ, ಹೀಗೆ ನಮಗೆ ಎಷ್ಟು ಜನ ಪರಿಚಯ ಇದ್ದಾರೆ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಯಾಕೆ ಇದು ಮುಖ್ಯ ಅಂತ ಕೇಳಿದ್ರೆ, ಕೇವಲ ನಮ್ಮ ದುಃಖ ಸುಖ ಹಂಚ್ಕೊಳ್ಳೋದಕ್ಕೆ ಮಾತ್ರ ಅಲ್ಲ. ಯಾಕೆಂದರೆ ಎಷ್ಟು ಜನರ ಹತ್ರ ಹೋಗಿ ನಾವು ನಮ್ಮ ಕಷ್ಟ ಹೇಳ್ಕೊಳ್ಳಿಕ್ಕೆ ಸಾಧ್ಯ, ಅಥವಾ ಎಷ್ಟು ಜನರ ಹತ್ರ ಹೋಗಿ ನಾವು ಪ್ರತಿ ದಿವಸ ಸಹಾಯ ಕೇಳಲಿಕ್ಕೆ ಸಾಧ್ಯ? ನಮಗೆ ಈ ಸಾಮಾಜಿಕ ಸಂಪರ್ಕ, ಸೋಷಿಯಲ್ ಕನೆಕ್ಟೆಡ್ನೆಸ್, ಇದು ಯಾಕೆ ಮುಖ್ಯ ಆಗುತ್ತೆ ಅಂತಂದರೆ, ಈ ಸೋಷಿಯಲ್ ಕನೆಕ್ಟೆಡ್ನೆಸ್ಸಿಂದಾಗಿ ನಮ್ಮ ಮಾನಸಿಕವಾಗಿ ನಮ್ಮ ಮಾನ ಮಾನಸಿಕ ಆರೋಗ್ಯದಲ್ಲಿ ಅಥವಾ ಮಾನಸಿಕ ಸ್ಥೈರ್ಯದಲ್ಲಿ ಒಂದು ರೀತಿಯ ಬಲ ಬರುತ್ತೆ. ಉದಾಹರಣೆಗೆ ನನಗೆ ಯಾವುದೋ ಒಂದು ಒತ್ತಡ ಬಂತು, ಯಾವುದೋ ಸಮಸ್ಯೆ ಬಂತು ಅಂದಾಗ ತಕ್ಷಣ ನನ್ನ ಮನಸ್ಸು ಧೈರ್ಯ ಕೆಡೋದಿಲ್ಲ. ಹಾಂ, ನನಗೆ ಇವ್ರು ಗೊತ್ತಿದ್ದಾರೆ, ಅವ್ರು ಸಹಾಯ ಮಾಡಬಹುದು, ಅಥವಾ ಇವ್ರ ಕಡೆಯಿಂದ ನಾನು ಸಂಪರ್ಕ ತಗೊಳ್ಬಹುದು, ಅಥವಾ ಇವ್ರು ನನಗೆ ಈ ವಿಷಯಕ್ಕೆ ಸಹಾಯ ಮಾಡ್ಬೋದು ಅಂತ ಹೇಳಿ ನಮ್ಮ ಮನಸ್ಸು ಹತ್ತಾರು ಕಡೆಗಳಲ್ಲಿ ಯೋಚನೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ.
ಹಾಗಾಗಿ ಸಾಮಾಜಿಕವಾಗಿ ಸಂಪರ್ಕದಲ್ಲಿರೋದು, ಎಲ್ಲರ ಜೊತೆಗೆ ಒಡನಾಟ ಇಟ್ಕೊಳ್ಳೋದು ಬಹಳ ಮುಖ್ಯ. ಈ ಒಡನಾಟ ಇಟ್ಕೊಳ್ಳೋದು ಹೇಗೆ? ಯಾಕೆಂದರೆ ನಾವು ಸುಮ್ಮನೆ ಹೋಗಿ ಪ್ರತಿಯೊಬ್ಬರ ಹತ್ರ ಹರಟೆ ಹೊಡ್ಲಿಕ್ಕಾಗೋದಿಲ್ಲ, ಅಥವಾ ಯಾರೋ ಹತ್ರ ಹೋಗಿ ನಾವು ಮಾತಾಡ್ಕೊಂಡು ಬರ್ಲಿಕ್ಕಾಗೋದಿಲ್ಲ. ನಾವು ಸಾಮಾಜಿಕ ಸಂಪರ್ಕವನ್ನು ಹೇಗೆ ಬೆಳೆಸಬೇಕು ಅಂತ ಕೇಳಿದ್ರೆ, ನಾವು ಅವರ ಜೊತೆಗೆ ಒಂದು ರೀತಿಯ ಮೀನಿಂಗ್ಫುಲ್ ಇಂಟ್ರಾಕ್ಷನನ್ನು ಇಟ್ಕೊಂಡಿರಬೇಕು. ಕೇವಲ ವಾಟ್ಸಪ್ ಮೆಸೇಜ್ ಕಳಿಸೋದ್ರಿಂದಾಗಿ ಅಥವಾ ಗುಡ್ ನೈಟು ಗುಡ್ ಮಾರ್ನಿಂಗು ಹೇಳೋದ್ರಿಂದಾಗಿ ಆಗುವಂಥ ವಿಚಾರ ಅಲ್ಲ. ಈಗ ಉದಾಹರಣೆಗೆ ಯಾವುದೊಬ್ಬ ಫ್ರೆಂಡನ್ನ ಜೊತೆಗೆ ಅವರಿಗೆ ಸಿನಿಮಾದ ಬಗ್ಗೆ ಆಸಕ್ತಿ ಇದ್ದರೆ ಅದ್ರ ಬಗ್ಗೆ ಮಾತಾಡೋದು, ಇನ್ಯಾರೋ ಒಬ್ಬರಿಗೆ ರಾಜಕೀಯದ ವಿಚಾರ ಆಸಕ್ತಿ ಇದ್ದರೆ ರಾಜಕೀಯದ ವಿಚಾರ ಮಾತಾಡೋದು, ಇನ್ನೊಬ್ಬರಿಗೆ ಇನ್ಯಾವುದೋ ವ್ಯವಹಾರದಲ್ಲಿ ಅಥವಾ ದುಡ್ಡು, ಷೇರು, ಮಾರುಕಟ್ಟೆ ಇತ್ಯಾದಿ ವಿಚಾರದಲ್ಲಿ ಆಸಕ್ತಿ ಇದ್ದರೆ ಅದ್ರ ಬಗ್ಗೆ ಮಾತಾಡೋದು. ಆಯಾ ವ್ಯಕ್ತಿಗೆ ಇಷ್ಟ ಆಗಿರುವಂಥ ಅಥವಾ ಆಯಾ ವ್ಯಕ್ತಿಗೆ ಸ್ಪಂದಿಸಬಹುದಾದಂತಹ ವಿಚಾರದ ಜೊತೆಗೆ ಮಾತಾಡೋದಿದೆಯಲ್ಲ, ಅದರಿಂದಾಗಿ ನಮಗೆ ಈ ಸೋಷಿಯಲ್ ಕನೆಕ್ಟೆಡ್ನೆಸ್ ಅನ್ನೋದು ಹೆಚ್ಚಾಗುತ್ತೆ. ಇದು ಯಾಕೆ ಮುಖ್ಯ ಅನ್ನೋದನ್ನು ತಿಳ್ಕೊಳ್ಳೋದ್ರ ಜೊತೆಗೆ ಇದನ್ನು ಹೇಗೆ ನಾವು ಬಲಪಡಿಸ್ಕೊಳ್ಳೋದು ಅನ್ನೋದ್ರ ಕೂಡ ಗಮನ ಕೊಟ್ಟಿದ್ದೇವೆ. ಈ ಬಲಪಡಿಸ್ಕೊಳ್ಬೇಕಾದ್ರೆ ಕೆಲವೊಂದು ಸಮಸ್ಯೆ ಬರುತ್ತೆ. ಉದಾಹರಣೆಗೆ ನಾವು ನಮ್ಮ ವೈಯಕ್ತಿಕ ವಿಚಾರವನ್ನು ಹೇಳ್ಕೊಳ್ಳೋದ್ರಲ್ಲಿ ಅವರು ನಮ್ಮನ್ನು ಅಪಾರ್ಥ ಮಾಡ್ಕೊಳ್ಬಹುದು, ಅಥವಾ ಈ ವಿಚಾರದಿಂದಾಗಿ ಒಂದಷ್ಟು ಜಗಳ ಮನಸ್ತಾಪಗಳು ಬರಬಹುದು, ಅಥವಾ ಮಾತು ಕೆಲವೊಂದು ಸರ್ತಿ ಸಮಯ ಸರಿಯಾಗಿ ಹೊಂದದೆ ಅಥವಾ ಇನ್ನೇನೋ ತೊಂದರೆ ಆಗಿ ನಾವು ಮಾತು ನಿಂತು ಹೋಗ್ಬೋದು, ಎರಡು ಮೂರು ತಿಂಗಳು ನಾವು ಮಾತೇ ಆಡದೇ ಇರಬಹುದು. ಈ ರೀತಿ ಎಲ್ಲ ತೊಂದರೆಗಳಾಗತ್ತೆ. ಅದಕ್ಕೆ ನಾವು ಮಾಡಬೇಕಾಗಿರೋದೇನು ಅಂತಂದರೆ, ಮುಂಚಿತವಾಗಿ ಅಂದರೆ ನಾವು ಯಾರೋ ಒಬ್ಬರ ಜೊತೆಗೆ ಹತ್ತಿರ ಆಗ್ತಾ ಇದ್ದೀವಿ ಅಂತ ಗೊತ್ತಾದರೆ, ಅವ್ರ ಜೊತೆಗೆ ನಾವು ಸ್ನೇಹ ಬೆಳೆಸ್ತಾ ಇದ್ದೀವಿ ಅಂತ ಗೊತ್ತಾದರೆ, ಆಗ ನಾವು ಅವರಿಗೆ ಮೊದಲೇ ಹೇಳಿರ್ಬೋದು. ಉದಾಹರಣೆಗೆ, ನಾನು ಈ ಥರ ಇಂಥ ದಿವಸಗಳಲ್ಲಿ ಬ್ಯುಸಿ ಇರ್ತೀನಿ, ಇಂಥ ದಿವಸ ಸಿಗ್ತೀನಿ, ಅಥವಾ ನಾನು ವಾರಕ್ಕೊಂದು ಸಲ ಮಾತ್ರ ನಿಮಗೆ ಮಾತಾಡ್ಲಿಕ್ಕೆ ಸಿಗ್ತೀನಿ, ಅಥವಾ ನಾನು ಇಂಥ ಮೆಸೇಜ್ಗಳನ್ನು ಕಳಿಸ್ತೀನಿ, ನೀವು ಅಪಾರ್ಥ ಮಾಡ್ಕೊಳ್ಬಾರ್ದು. ಹೀಗೆಲ್ಲ ಮುಂಚೆನೇ ನಾವು ಮಾತಾಡಿ ಅವ್ರ ಜೊತೆಗೆ ಒಂದು ರೀತಿಯ ಫ್ರೆಂಡ್ಶಿಪ್ಪನ್ನು ಬೆಳೆಸ್ಕೊಳ್ಳೋದಿದೆಯಲ್ಲ, ಅದು ಬಹಳ ಮುಖ್ಯ ಆಗುತ್ತೆ. ಫ್ರೆಂಡ್ಶಿಪ್ನ ಮಹತ್ವ ಏನು ಅನ್ನೋದನ್ನು ನಾವು ಯಾರನ್ನ ಕೇಳಿದ್ರೂ ನಮಗೆ ಸರಿಯಾದ ಉತ್ತರ ಸಿಗೋದಿಲ್ಲ. ಕಾಲೇಜ್ ವಿದ್ಯಾರ್ಥಿಗಳನ್ನು ಕೇಳಬೇಕು. ಯಾಕೆಂದರೆ ಎಷ್ಟೋ ಜನ ಹುಡುಗರು ಕಾಲೇಜಿಗೆ ಬರೋದೇ ಅವರ ಫ್ರೆಂಡ್ಸ್ ಇದ್ದಾರೆ ಅನ್ನೋ ಕಾರಣಕ್ಕೆ. ಅದು ತಪ್ಪಿನ ವಿಚಾರ ಅಲ್ಲ. ಯಾಕೆಂದರೆ ಆ ಫ್ರೆಂಡ್ಶಿಪ್ ಅನ್ನೋದು ಅಷ್ಟು ಪ್ರಬಲವಾದಂಥದ್ದು ಮತ್ತು ಅದರಿಂದ ಹೆಚ್ಚು ಮನಸ್ಸಿಗೆ ಧೈರ್ಯ ಸಿಗುವಂಥದ್ದು. ಎಷ್ಟೋ ಜನ ವಿದ್ಯಾರ್ಥಿಗಳು ಶಾಲೆಗೆ ಬಂದು ಕಾಲೇಜಿಗೆ ಬಂದು ಎಕ್ಸಾಮ್ ಬರೀಲಿಕ್ಕೆ ಅವರಿಗೆ ಧೈರ್ಯ ಇರೋದಿಲ್ಲ, ಆದರೆ ಅವ್ರ ಫ್ರೆಂಡ್ ಜೊತೆಲಿದ್ದಾರೆ ಅಂತ ಹೇಳಿ ಅವ್ರು ಧೈರ್ಯವಾಗಿ ಕಾಲೇಜಿಗೆ ಬರ್ತಾರೆ. ಎಷ್ಟೋ ಹುಡುಗರಿಗೆ ಹುಡುಗಿಯರಿಗೆ ವಿದ್ಯಾಭ್ಯಾಸದಲ್ಲಿ ಆಸಕ್ತಿ ಇರೋದಿಲ್ಲ, ಆದರೆ ಅವರ ಸ್ನೇಹಿತರು ಅದನ್ನು ಓದ್ತಾ ಇದ್ದಾರೆ ಅಂತ ಹೇಳಿ ತಾವು ಅದನ್ನೇ ಓದಲಿಕ್ಕೆ ಶುರು ಮಾಡ್ತಾರೆ. ಹೀಗೆ ಸ್ನೇಹಕ್ಕೆ, ಫ್ರೆಂಡ್ಶಿಪ್ಪಿಗೆ ಇರುವಂಥ ಬಲ ಬೇರೆ ಯಾವುದಕ್ಕೂ ಇಲ್ಲ. ಇಂಥ ಫ್ರೆಂಡ್ಶಿಪ್ಪನ್ನು ಕಾಪಾಡಿಕೊಂಡು ಅದನ್ನು ಬೆಳೆಸ್ಕೊಂಡು ಹೋಗೋದೇ ಮಾನಸಿಕ ಆರೋಗ್ಯಕ್ಕೆ, ಸೂಕ್ತ ಯೋಗಕ್ಷೇಮಕ್ಕೆ, ಆಪ್ಟಿಮಲ್ ವೆಲ್ ಬೀಯಿಂಗಿಗೆ ಬಹಳ ಮುಖ್ಯವಾಗಿ ಬೇಕಾಗಿರುವಂಥ ಒಂದು ಸಲಕರಣೆ. ಈ ಸೋಷಿಯಲ್ ಕನೆಕ್ಟೆಡ್ನೆಸ್ಸಿಂದಾಗಿ ಕೇವಲ ನಮ್ಮ ಮಾನಸಿಕ ಸಮಸ್ಯೆಗೆ ಮಾತ್ರ ಪರಿಹಾರ ಸಿಗೋದಲ್ಲ, ಅದರಿಂದ ಎಷ್ಟೋ ಸಲ ನಮ್ಮ ಆರ್ಥಿಕ ಸಮಸ್ಯೆಗೂ ಪರಿಹಾರ ಸಿಗಬಹುದು, ಸಾಮಾಜಿಕ ಸಮಸ್ಯೆಗೆ ಪರಿಹಾರ ಸಿಗಬಹುದು. ಉದಾಹರಣೆಗೆ ಯಾವುದೋ ಒಂದು ನಮ್ಮ ಆಫೀಸ್ನಲ್ಲಿ ಸಮಸ್ಯೆ ಆದಾಗ, ತೊಂದರೆ ಆದಾಗ, ಅಥವಾ ನಮ್ಮ ಎಂಪ್ಲಾಯಿ ನಮ್ಮನ್ನು ಚೆನ್ನಾಗಿ ನಡ್ಕೊಳ್ಳದೇ ಇದ್ದರೆ, ಎಂಪ್ಲಾಯರ್ ಚೆನ್ನಾಗಿ ನಡ್ಕೊಳ್ಳದೇ ಇದ್ದರೆ, ಈ ಸ್ನೇಹಿತರ ಸಹಕಾರದಿಂದ, ಅವರ ಒಡನಾಟದಿಂದ ನಮಗೆ ಪರಿಹಾರ ಸಿಗ್ಬೋದು. ಹೀಗೆ ಸೋಷಿಯಲ್ ಕನೆಕ್ಟೆಡ್ನೆಸ್ ಅನ್ನೋದು ಆಪ್ಟಿಮಲ್ ವೆಲ್ಬೀಯಿಂಗಿಗೆ ಬಹಳ ಅವಶ್ಯವಾಗಿ ಬೇಕಾಗಿರುವಂಥ ಒಂದು ಹೆಜ್ಜೆ.